ಎದ್ದೇಳು ಜಯ, ಎದ್ದೇಳು. ಸದಾ ಜಯದ ಹಾದಿಯನ್ನು ಬಯಸುತ್ತಿರುವ ನಿನ್ನ ಕನಸು ನನಸಾಗಲಿ. ಕುಸುಮದಂತಿರುವ ನನ್ನ ತಮ್ಮಂದಿರ ಬಾಳು ಬಂಗಾರವಾಗಿ, ನಿನ್ನ ಭಕ್ತಿಯಿಂದ ಹಸನವಾಗಿ ನಿನ್ನ ಕೀರ್ತಿ ಬೆಳಗಲಿ.
ಎಂತ ಸೂಕ್ಷ್ಮವಾದ ಆಶೀರ್ವಾದ ಮಾಡಿದ್ರು ಸ್ವಾಮಿ ನನಗೆ. ನಿಮ್ಮ ಸತಿಯಾಗಿ ಬರಬೇಕಾದ್ರೆ ನಿಮ್ಮ ಕೈ ಹಿಡಿದು ಈ ಏಳು ಜನ್ಮದಲ್ಲಿ ನಾನೇ ಭಾಗ್ಯವತಿ, ನಾನೇ ಭಾಗ್ಯವತಿ. ಹೇಳಿ, ಇಂದು ನಿಮ್ಮ ಎಂತ ಕಟ್ಟಾಜ್ಞೆ ಇದ್ದರೂ ಕೂಡ ಅದನ್ನು ನಾನು ಪಾಲಿಸುತ್ತೇನೆ. ಹೇಳಿ ಸ್ವಾಮಿ, ಅದ್ಯಾವುದು ಅಂತ.
ಕಟ್ಟಾಜ್ಞೆ ಇದೆ ಜಯ, ಕಟ್ಟಾಜ್ಞೆ ಇದೆ. ತಮ್ಮನ ಬಾಳ ಹಸನವಾಗಲಿ ಎಂಬುದನ್ನು ಮರೆತು ತಮ್ಮಂದಿರ ಬಾಳ ಹಸನವಾಗಲಿ ಎಂದು ಉಚ್ಚರಿಸಿ ಮರ್ತದ್ದನ್ನೆಲ್ಲ ನೆನಪಿಸಿಕೊಂಡು ಬಿಟ್ಟೆ.
ಅಂದ್ರೆ ನಿಮ್ಮ ಮಾತಿನರ್ಥ?
ಭವ್ಯ ಭಾರತ ಶ್ರೀಗಂಧ ಕಸ್ತೂರಿ ಕನ್ನಡ ನೆಲದಲ್ಲಿ ನನ್ನ ತಾಯಿ ಅವಳಿ ಮಕ್ಕಳನ್ನು ಹಡೆದು ಮಕ್ಕಳ ಉರಿಕಿತ್ತಾಗ ಕಿಚ್ಚನ ಕೀರಿದ ಆ ಕೊಪ್ಪಳದಲ್ಲಿ ಹಾರಿ ಹೋದದ್ದು ನನ್ನ ತಾಯಿಯ ಪ್ರಾಣ. ಅಲ್ಲಿಂದ ಬೆಳೆಸಿದ ನನ್ನಪ್ಪ ರೈಲಿನಲ್ಲಿ ಪ್ರಯಾಣ. ಆ ನಂತರ
ಆನಂತರ ಆನಂತರ ಏನಾಯ್ತು ಸ್ವಾಮಿ?
ರೈಲಿನಲ್ಲಿ ಕಳಚಿ ತುಂಡರಿಸಿ ಬಿಟ್ಟಿತ್ತು ನನ್ನಪ್ಪನ ಹೆಣ ಜಯ.
ಸ್ವಾಮಿ, ಮುಂದೆ ಆ ಅವಳಿ ಮಕ್ಕಳ ಗತಿ ಏನ್ರಿ?
ನನ್ನ ಆಪ್ತನೊಬ್ಬ ನಾನು ಶಾಲೆಯಿಂದ ಬರುವಾಗ ಅದರಲ್ಲಿ ಒಂದು ಮಗುವನ್ನು ತಂದು ನನಗೊಪ್ಪಿಸಿದ. ಅವನೇ ಈ ಶಾಂತಿಪುರದ ಕ್ರಾಂತಿವೀರ.
ಸ್ವಾಮಿ, ಇನ್ನೊಬ್ಬ ನನ್ನ ಮೈದುನ ಹೇಳಿದಂದ್ರೆ
ಅವನೆಲ್ಲಿದ್ದಾನೋ, ಹೇಗಿದ್ದಾನೋ, ಯಾರ ಕೈಯಲ್ಲಿ ಸಿಲುಕಿದ್ದಾನೋ ನನಗಂತೂ ಒಂದು ಗೊತ್ತಿಲ್ಲ. ಇಪ್ಪತ್ತು ವರ್ಷಗಳ ಕಾಲ ಅವನ ಚಿಂತೆಯಲ್ಲೇ ಬಳಲುತ್ತಿದ್ದೇನೆ. ಅವನು ಜೀವಂತವಾಗಿದ್ದು ನನ್ನ ಸಾವಿನ ಕಡೆಗಾಲಕ್ಕಾದರೂ ನನ್ನ ಕೈ ಸೇರಲೆಂದು ಆ ಉತ್ಸಮ ತಾಯಿಯನ್ನು ಬೇಡಿಕೊಳ್ಳುತ್ತಿರುವೆ ಜಯ, ಆ ಉತ್ಸಮ ತಾಯಿಯನ್ನು ಬೇಡಿಕೊಳ್ಳುತ್ತಿರುವೆ.
ಈ ನಿಮ್ಮ ಧರ್ಮ ನಿಶೆಗೆ ಇಂದಿಲ್ಲ ನಾಳೆ ಆದ್ರೂ ಆ ತಾಯಿ ಒಂದು ಗುಡಿಸೇ ಗುಡಿಸುತ್ತಾಳೆ, ಆ ನಂಬಿಕೆ ನನಗಿದೆ. ನೋಡಿ, ನೀವು ಬಜಾರದಿಂದ ಈಗ ಬಂದಿದ್ದೀರಾ, ಬನ್ನಿ ಮೊದಲು ವಿಶ್ರಾಂತಿ ತೆಗೆದುಕೊಂಡು ಬನ್ನಿ.
ಈ ನಿನ್ನ ಮಾತು ನಿಜ ಜಯ. ಆ ಮಾದ ಕಸ ಬಂಡೂರು ನದಿ ಜೋಡಣೆಗೆ ನಮ್ಮೆಲ್ಲ ರೈತರು ಕೂಡಿಕೊಂಡು ರಾಜ್ಯಾದ್ಯಂತ ಹೋರಾಟಕ್ಕಿದ್ದಾರೆ. ಹೀಗಿರುವಾಗ ರೇಟ್ ಇಲ್ಲದ ಮಾರ್ಕೆಟು, ಜನಸಂಧಾನವಿಲ್ಲದ ಬಿಕೋ ಎನ್ನುತ್ತಿದೆ. ರೈತ ತಂದಿರಿಸಿದ ಈರುಳ್ಳಿ ಕೊಳೆತಿದೆ, ತೊಗರಿಗೆ ಹುಳು ಅಂಟಿಕೊಂಡಿದೆ. ಹೀಗಿದ್ದಾಗ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಆಗುವುದು ಯಾವಾಗ ಜಯ, ಯಾವಾಗ?
ಛೇ, ಮೊದಲೇ ಈ ವರ್ಷ ಬರಗಾಲ, ಅಲ್ಪ ಸ್ವಲ್ಪ ಬೆಳೆ, ಹೀಗಾದ್ರೆ ರೈತನ ಕಷ್ಟ ಹೇಳು ತೀರದಾಗಿದೆ ಸ್ವಾಮಿ.
ಅದಕ್ಕಾಗಿ ಜಯಶ್ರೀ, ಹೀಗೆ ನಡೆದಿದೆ ಈ ಮಹದಾ ಯುದ್ಧ. ಈ ಯುದ್ಧಕ್ಕೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಪ್ಪಂದ ನೀಡಿ ನದಿ ಜೋಡಣೆ ಮಾಡದೆ ಹೋದರೆ ಆ ನೀರಿಗಾಗಿ ರಕ್ತಪಾತವೇ ಹರಿದೋಗುತ್ತದೆ. ರೈತರೆಲ್ಲರೂ ಒಗ್ಗಟ್ಟಿನಿಂದ ಬಿಕ್ಕಟ್ಟನ್ನು ಎದುರಿಸಲು ಸಿದ್ಧರಾಗೇ ನಿಂತಿದ್ದಾರೆ, ಸಿದ್ಧರಾಗಿ.
ನಿಂತಿದ್ದಾರೆ.
ಅದಕ್ಕಂತೆ ಆ ನರಗುಂದ ಬಂಡಾಳದ ಚಳವಳಿ, ಮಹದಾಯಿಯ ಹೋರಾಟ ಇನ್ನೂ ನಿಲ್ಲಿಸಲಿಲ್ಲವೇ?
ಆ ಮಗ ನೀರು ಬರುವವರೆಗೂ ನಿಲ್ಲುವುದಿಲ್ಲ ನಮ್ಮ ರೈತರ ಹೋರಾಟ. ಎಂತ ನೀರಲ್ಲ, ಹರಿಯುವ ನದಿ ಇದ್ದಂತೆ. ಒಂದಿನ ಆಲದ ಮರವನ್ನು ಅಲುಗಾಡಿಸಬಹುದು. ಈ ರೈತರ ನಿಲುವನ್ನು ಅಲುಗಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ ಜಯ.
ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಆ, ಸಮಯ ಬಹಳವಾಗಿದೆ, ಬನ್ರಿ ಪ್ರಸಾದ ಮಾಡುವಂತೆ.
ಇಲ್ಲಿ ಅಡಿಕೆ ಕಡಿದರೆ ಹೋಯ್ತು, ಮಡಿಕೆ ಒಡೆದರೆ ಹೋಯ್ತು. ಪ್ರೀತಿ ಎಂಬ ಈ ಪಟ್ಟ ಬಯಲಲ್ಲಿ ಈ ರಸಿಕನ ಮನ ತರಿಸಿ ಒಂದು ಹಾಡನ್ನಾದ್ರೂ ಹಾಡಬಾರ್ದೆ?
ಆಗ್ಲಿ, ಪತಿದೇವರ ಆಜ್ಞೆ ಮೀರೋದುಂಟೆ?